ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹವಿದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಹಾ, ಗೊತ್ತಿದೆ ಸರ್.
ಓಕೆ, ಸೊ ಮಳೆ ಆಗಿದ್ದು, why does it rain? ನಾನು ಹೇಳಿದೆ ಇಟ್ ಅನ್ನೋದಕ್ಕೆ why does it rain, subject it ಅಂತಾನೆ ತಗೋಬೇಕು. Why does it rain? ಮಳೆ ಯಾಕಾಗುತ್ತದೆ? Why does it get dark at night? So why does, why does, why do ಆಯ್ತು, why do you, why do he, why does he, why does she, why does it? Okay, ಇದರಲ್ಲಿ why does ಅಲ್ಲಿ ನಮಗೆ ಜಾಸ್ತಿ ಆಪ್ಷನ್ಸ್ ಬರುತ್ತೆ. Why does ತುಂಬಾ ಕೇಳಿ. ನೆಕ್ಸ್ಟ್, ಈ ವೈ ಅಂತ ಬಂದಾಗ ಅದರಲ್ಲಿ ನಾವು ನೆಗೆಟಿವ್ ಕ್ವೆಶ್ಚನ್ ಮಾಡ್ಬೋದು. ಓಕೆ, why does ಅಂತ ಬಂದಾಗ ನಾವು ನೆಗೆಟಿವ್ ಕ್ವೆಶ್ಚನ್ ಮಾಡ್ಬೋದು. Why don't, why don't ಅಂತ ಯೂಸ್ ಮಾಡ್ಬೋದು. Why don't use ಮಾಡಿ ನಿಮಗೆ ವಾಟ್ ಅಲ್ಲಿ what don't ಬರಲ್ಲ, ವೆನ್ ಅಲ್ಲಿ when don't ಬರಲ್ಲ, ಮತ್ತೆ ಹೌ ಅಲ್ಲಿ how don't ಬರೋದಿಲ್ಲ, ಅಥವಾ how doesn't, how doesn't ಬರುತ್ತೆ, but it's very rare. Okay, so ಬಂದ್ರೂ ಅದನ್ನ ಒಂದೇ ಇದರಲ್ಲಿ ನಾವು ಇದು ಮಾಡ್ಲಿಕ್ಕಾಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಈಗ Why don't ಅಂತಿದ್ದೀರಾ, why don't ಅನ್ನು ನಾವು ಯೂಸ್ ಮಾಡ್ಬೋದು. Why don't ಅನ್ನ ಎರಡು ತರ ಯೂಸ್ ಮಾಡ್ತೀವಿ ನಾವು. ಒಂದು ನೆಗೆಟಿವ್ ಕ್ವೆಶ್ಚನ್. ಓಕೆ, ಸೊ ಇಲ್ಲಿ ನೋಡಿ, ನೀನ್ ನನಗೆ ಯಾಕೆ ಮರ್ಯಾದೆ ಕೊಡಲ್ಲ? Why don't you respect me? ನೀನು ನನ್ನ ಸಲಹೆಗೆ ಯಾಕೆ ಬೆಲೆ ಕೊಡಲ್ಲ? Why don't you value my suggestions? ಇದು ನಿಮಗೆ ವಾಟ್ ಅಲ್ಲಿ ಸಿಗಲ್ಲ. What don't you, what doesn't, ಅದು ಜಾಸ್ತಿ ಬಳಕೆಯಲ್ಲಿಲ್ಲ. ಏನಾದ್ರೂ ಕ್ರಿಟಿಕಲ್ ಸಿಚುವೇಶನ್ ಅಲ್ಲಿ ಮಾತ್ರ ನಾವು what doesn't ಅಂತ ಬರುತ್ತೆ, what doesn't it require ಆ ತರ ಬರುತ್ತೆ. ಬಟ್ ಕಾಮನ್ ಆಗಿ ಅದನ್ನು ಯೂಸ್ ಮಾಡೋದಿಲ್ಲ. ಓಕೆ, ಸೊ ಇಲ್ಲಿ ನೋಡಿ, ನೀನು ನನ್ನ ಸಲಹೆಗೆ ಯಾಕೆ ಬೆಲೆ ಕೊಡಲ್ಲ? Why don't you value my suggestions? Value, so don't hockey you ಹಾಕಿ ನಾವು ನೆಕ್ಸ್ಟ್ V1 ಹಾಕ್ಬೇಕು. Okay, so why don't you hear me out? Why don't you hear me out? Why don't you hear me out ಅಂದ್ರೆ, so why don't you hear me ಅಂದ್ರೆ here me out ಅಥವಾ here out. Here out ಅಂದ್ರೆ ಲಿಸನ್ ಟು ಮೀ ಅಷ್ಟೇ, ಬೇರೆ ಏನಿಲ್ಲ. It's a phrasal verb, ಸ್ವಲ್ಪ ಅಡ್ವಾನ್ಸ್ ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಅಲ್ಲಿ. Why don't you hear me out? ನಾನು ಹೇಳಿದ್ದನ್ನ ನೀನ್ ಏನಕ್ಕೆ ಕೇಳಿಸ್ಕೊಳ್ಳಲ್ಲ, ಅಥವಾ ನಾನು ಹೇಳೋದನ್ನ ನೀನ್ ಯಾಕೆ ಕೇಳಲ್ಲ? ಸೊ ಇದನ್ನ ನಾವು ಹಿಂಗೆ ಎರಡು ತರ ಹೇಳ್ತೀವಲ್ಲ ಇಂಗ್ಲಿಷ್ ಕನ್ನಡದಲ್ಲಿ. ನಾನು ಹೇಳಿದ್ದನ್ನ ನೀನ್ ಯಾಕೆ ಕೇಳಿಸ್ಕೊಳ್ಳಲ್ಲ ಒಂದು, ನಾನು ಹೇಳಿದ್ದನ್ನ ನೀನ್ ಯಾಕೆ ಕೇಳಲ್ಲ ಎರಡು. ಕೇಳಲ್ಲ, ಕೇಳಿಸ್ಕೊಳ್ಳಲ್ಲ. ಸೊ ಅದೇ ಇಂಗ್ಲಿಷ್ ಅಲ್ಲೂ ಅದನ್ನ hear me out or listen to me. Why don't you listen to me? ನಾನು ಹೇಳಿದ್ದನ್ನ ನೀನ್ ಯಾಕೆ ಕೇಳಲ್ಲ? Why don't you? ಇದು ನಿಮಗೆ ಬೇರೆ WH ಅಲ್ಲಿ ಬರೋದಿಲ್ಲ, ಬಹಳ ಅಪರೂಪ. ಓಕೆ, ಸೊ ಬಂದ್ರು ಜಾಸ್ತಿ ನಾವು ಯಾಕೆ ನೀನು ನೆಗೆಟಿವ್, ಯಾಕೆ ನೀನು ನೆಗೆಟಿವ್. ಓಕೆ, ಸೊ ಬೇರೆ ಇದ್ರಲ್ಲಿ ಬರುತ್ತೆ, ಬಟ್ ನೀವು ಅದನ್ನ ನಾವು ಅಡ್ವಾನ್ಸ್ ಇದ್ರಲ್ಲಿ ನೋಡೋಣ. ಓಕೆ, ಸೊ ಈಗಲೇ ಅದನ್ನ ನಾವು ತಲೆ ಕೆಡಿಸ್ಕೊಂಡ್ರೆ ಕಷ್ಟ ಆಗುತ್ತೆ, ಯಾಕಂದ್ರೆ ತುಂಬಾ ಸ್ವಲ್ಪ ಟಫ್ ಇರುತ್ತೆ ಅದು. ಈಗ ಇವೆಲ್ಲ ನಿಮಗೆ ಸಾಮಾನ್ಯವಾಗಿ ಗೊತ್ತಿರುವಂತದ್ದೇ ಕನ್ನಡದಲ್ಲಿ ಸೆಂಟೆನ್ಸ್ ಅಲ್ವಾ. ಸೊ ನೀನ್ ಯಾಕೆ ನಾನು ಹೇಳಿದ ಮಾತು ಕೇಳಲ್ಲ, ಹಾಗೆ ನೀನ್ ಯಾಕೆ ನನ್ನ ಮಾರ್ಗದರ್ಶನ, ನೀನ್ ಯಾಕೆ ನನ್ನ ಮಾರ್ಗದರ್ಶನ ಪಾಲಿಸಲ್ಲ ಅಂದ್ರೆ ನಾನೇನೋ ಗೈಡ್ ಮಾಡಿರ್ತೀನಿ ನಿನಗೆ, ಅದನ್ನ ಯಾಕೆ ನೀನು ಪಾಲಿಸಲ್ಲ. So why don't you follow, why don't you, ಆಮೇಲೆ V1, why don't you. Okay, so why ಆದ್ಮೇಲೆ ನಾವು ಏನ್ ಹಾಕ್ಬೇಕು? Why plus negative auxiliary, why ಆದ್ಮೇಲೆ ನೆಗೆಟಿವ್ ಆಕ್ಸಿಲರಿ ಹಾಕ್ಬೇಕು, ಆಮೇಲೆ V1. Okay, so why ಆದ್ಮೇಲೆ ನೆಗೆಟಿವ್ ಆಕ್ಸಿಲರಿ, which is ಅದೇ quasi QUAS, sorry ಇಲ್ಲಿ ವಿ ಸಬ್ಜೆಕ್ಟ್ ಬರ್ಬೇಕಲ್ವಾ.
Subject plus V1. Okay, E ಅದೇ ಸ್ಟ್ರಕ್ಚರ್ ಅಲ್ಲಿ ಇರಬೇಕು. ಓಕೆ, ನೆಕ್ಸ್ಟ್ ನೋಡಿ, why don't you pay attention to me? Why don't you pay attention to me ಅಂದ್ರೆ ನೀನು ನನಗೆ ಯಾಕೆ ಗಮನ ಕೊಡಲ್ಲ? ಸೊ ಪೇ ಅಟೆನ್ಷನ್, ಪೇ ಅಂದ್ರೆ ಪೇ ಮಾಡೋದು, ಪಾವತಿಸೋದಲ್ಲ, pay attention. Okay, pay attention ಅಂದ್ರೆ ಅಟೆನ್ಷನ್, ಗಮನ ಕೊಡು ಅಂತ ಅರ್ಥ, ಗಮನವನ್ನು ಕೊಡುವುದು. ಸಿ ನೋಡಿ, ಗಮನ ಕೊಡು ಅನ್ನೋದೇ ಏನು? ಸೊ ಇಲ್ಲಿ ಸರ್ ಪೇ ಅಂದ್ರೆ ಪಾವತಿಸೋದು, ಹಣ ಕೊಡೋದು ಅಂತಲ್ವಾ, ಪೇ ಮಾಡೋದು ಅಂತಲ್ವಾ? ಅಟೆನ್ಷನ್, ಪೇ ಅಟೆನ್ಷನ್ ಅಂದ್ರೆ ಹಣ ಕೊಡು, ಹಂಗಲ್ಲ. ಕನ್ನಡದಲ್ಲಿ ಗಮನ ಕೊಡು, ಕೊಡು ಅಂದ್ರೆ ಯಾರಿಗೆ ಕೊಡೋದು, ಏನ್ ಕೊಡೋದು? ಏನಾದ್ರೂ ತಗೊಂಡು, ಸಿ ತಗೊಂಡಿದ್ದನ್ನ ಕೊಡೋದು ಒಂದು, ಸೊ ನಾವು ನಾವಾಗೆ ಕೊಡೋದು ಒಂದು, ಕೊಡುವುದು. ಗಮನ ಕೊಡು ಅಂದ್ರೆ ಏನರ್ಥ? ಗಮನ ಯಾರಿಗೆ ಕೊಡೋದು? ಅದೇ ತರ ಕೆಲವು ಪದಗಳು ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಇರೋ ತರನೇ ಇಂಗ್ಲಿಷಲ್ಲಿ ಇರ್ತವೆ. ಗಮನ ಕೊಡು, ಗಿವ್ ಅಟೆನ್ಷನ್ ಅಲ್ಲ, ಪೇ ಅಟೆನ್ಷನ್. ಗಿವ್ ಕೊಡು ಅಲ್ಲ, pay attention. Okay, so pay. So why don't you pay attention to me? ನನ್ನ ಬಗ್ಗೆ ನೀನು ತಲೆಯಲ್ಲಿ ಕೆಡಿಸ್ಕೊಳ್ಳಲ್ಲ ಯಾಕೆ? ನನಗೆ ಗಮನನೇ ಕೊಡ್ತಾ ಇಲ್ಲ ನೀನು. Okay, so why don't you take my words seriously? Again, why don't you take my words seriously? ನನ್ನ ಮಾತು ಯಾಕೆ ನೀನು ಸೀರಿಯಸ್ ಆಗಿ ತಗೊಳ್ಳಲ್ಲ? ಓಕೆ, ಈ ತಗೊಳ್ಳಲ್ಲನೇ why don't you, ಈ ಗಮನ ಕೊಡಲ್ಲ, why don't ಅಂದ್ರೆ ಯಾಕೆ, ಯಾಕೆ ಮತ್ತೆ ಕೊಡಲ್ಲ ಸೇರಿ, ಯಾಕೆ ಕೊಡಲ್ಲ, why don't. So why don't, ಯಾಕೆ ನೀನು, ಯಾಕೆ ಪ್ಲಸ್ ಲ, ಯಾಕೆ ಪ್ಲಸ್ ಇಲ್ಲ, ಯಾಕೆ ಪ್ಲಸ್ ಕೊಡು ಪ್ಲಸ್ ಇಲ್ಲ, ಯಾಕೆ ಕೊಡಲ್ಲ, why don't you. Okay, ನಾ why don't you call me? ನೀನ್ ಯಾಕೆ ನನಗೆ ಕಾಲ್ ಮಾಡಲ್ಲ? Why don't you call me? ನೀನು ನನಗೆ ಯಾಕೆ ಕಾಲ್ ಮಾಡಲ್ಲ? ಕಾಲ್ ಮಾಡ್ಬೇಕಲ್ವಾ? So why don't you call me? ನೀನ್ ಯಾಕೆ ಕಾಲ್ ಮಾಡಲ್ಲ ನನಗೆ? Okay, so why don't you. ಅದೇ ತರ WH ಗೆ, WH ಎಲ್ಲದಕ್ಕೂ ನಿಮಗೆ ವಾಟಿಗೆ ಬರಲ್ಲ, ಬರುತ್ತೆ, ಬಟ್ ಬಹಳ ಅಪರೂಪ, ಕಾಮನ್ ಆಗಿ ಬರೋದಿಲ್ಲ, ರೈಟ್? ಕೇಳಿಸುತ್ತಲ್ಲ? ಮತ್ತೆ ಆಡಿಯೋ ಪ್ರಾಬ್ಲಮ್ ಆಗುತ್ತೆ. ಯಾರಾದ್ರೂ ಮಾತಾಡಿ.
ಹಲೋ.
ಹಾ, ಕೇಳಿಸುತ್ತೆ. Okay okay
ಕೇಳಿಸ್ತಾ ಇದೆ.
okay okay fine. ನಾವ್ ಎಲ್ಲಿ ಮಾತಾಡ್ತಿದ್ವಿ? Why don't, why don't.
ಜಾಯ್ನ್ ಆಗಿರ್ಬೇಕು. ಓಕೆ, ಸೊ ಗೊತ್ತಾಯ್ತಲ್ಲ why don't ಯಾವ್ದಕ್ಕೆ ಯೂಸ್ ಮಾಡ್ತೀವಿ ಅಂತ? ನಾವು ನೆಗೆಟಿವ್ ಆಗಿ ಕೇಳ, ನೀನ್ ಯಾಕೆ ಅದು ಮಾಡಲ್ಲ, ನೀನ್ ಯಾಕೆ ಎಲ್ಲಿಗೆ ಹೋಗಲ್ಲ, ನೀನ್ ಯಾಕೆ ಹೇಳಿದ್ ಕೇಳಲ್ಲ, ನೀನ್ ಯಾಕೆ ಮಾಡಲ್ಲ, ಡಲ್ಲ ಡಲ್ಲ. ಓಕೆ, ಸೊ ಅದು ಬಂದಾಗ ಮಾಡಲ್ಲ, ಹೋಗಲ್ಲ, ಬರಲ್ಲ, ಯಾಕೆ, ಅದಕ್ಕೆ why don't you. But ಇದನ್ನೇ ನಾವು ಬೇರೆ ಇನ್ನೊಂದ್ ತರ ಬಳಸ್ತೀವಿ. Okay, so why don't you ಅನ್ನೋದನ್ನ ಇನ್ನೊಂದ್ ತರ ಬಳಸ್ತೀವಿ. ಇದನ್ನು ನಾವು ನೋಡಿ, ಈ ಸೆಂಟೆನ್ಸ್ ಸ್ವಲ್ಪ ದೊಡ್ಡದಿದ್ದಂಗಿದೆ, ಸೊ it's very easy, ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈಗ ಸಿಂಪಲ್ ಆಗಿದೆ. ಈಗ ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಇದು ನಾವು ನೆಗೆಟಿವ್ ಆಗಿ ಕೇಳೋದಲ್ಲ. ಇಲ್ಲೊಂದು ಎಕ್ಸಾಂಪಲ್ ನೋಡಿ. Why don't you call me, why don't you call, sorry, why don't you call your friend and catch up, why don't you call your friend and catch up. Okay, so catch up ಅಂದ್ರೆ ಇದರ ಅರ್ಥ ಏನು ಅಂದ್ರೆ ಸಜೆಷನ್ ಕೊಡೋದು. ಓಕೆ, ಇದರ ಅರ್ಥ ಸಜೆಷನ್ ಕೊಡೋದು. ಯಾವ ತರ? ನೀನ್ ಯಾಕೆ ನಿನ್ ಫ್ರೆಂಡ್ನ ಕಾಲ್ ಮಾಡ್ಬಿಟ್ಟು ಮಾತಾಡಬಾರ್ದು, ನೀನು ಹೆಂಗೂ ಬೋರ್ ಆಗ್ತಿದ್ಯಲ್ವಾ, ನಿನಗೆ ಇದಾಗ್ತಿದೆಯಲ್ವಾ, ಸೊ ನೀನ್ ಯಾಕೆ ನಿನ್ ಫ್ರೆಂಡ್ ಕಾಲ್ ಮಾಡ್ಬಿಟ್ಟು ಮಾತಾಡಬಾರ್ದು? ಸಿ, ಇದನ್ನ ನಾವು ಹೇಗೆ ಹೇಳ್ಬೋದು ಅಂದ್ರೆ, ಯಾಕೆ ಮಾತಾಡಬಾರ್ದು ಅಂತ ಅದನ್ನ ಸಾಮಾನ್ಯವಾಗಿ ಬಳಸೋದಿಲ್ಲ, ಬಟ್ ಗ್ರಾಮ್ಯಾಟಿಕಲಿ ಅದು ಕರೆಕ್ಟ್ ಅಲ್ವಾ? ಈಗ ನೀನು ನಿನ್ ಫ್ರೆಂಡ್ ಅನ್ನ ಕಾಲ್ ಮಾಡಿ ಕಷ್ಟ ಸುಖ ಮಾತಾಡ್ಬೋದಲ್ವಾ? ಓಕೆ, ಕಷ್ಟ ಸುಖ ಮಾತಾಡ್ಬೋದಲ್ವಾ, ಅಥವಾ ನೀನ್ ಯಾಕೆ ಮಾತಾಡಬಾರ್ದು, ರೈಟ್? ಯಾಕೆ ನೀನ್ ಮಾತಾಡಬಾರ್ದು ಅಂದ್ರೆ, ಇದು ನಾನು ನೀವು ಪ್ರಶ್ನೆ ಕೇಳ್ತಿರೋದಲ್ಲ, this I am giving you some suggestions, suggestion ಕೊಡ್ತಾ ಇರೋದು. ಬೋರ್ ಆಗ್ತಾ ಇದೆಯಾ, ಯಾಕೆ ನಿನ್ ಫ್ರೆಂಡ್ ಕಾಲ್ ಮಾಡಿ ಮಾತಾಡ್ಬೋದಲ್ವಾ? So you are giving a suggestion. ಹಂಗೆ ಹೇಳ್ಬೇಕಾದ್ರೆ ನಾವು ಅದನ್ನ why don't ಅಂತಾನೆ ಬಳಸಬೇಕು. So why don't you call your friend and catch up? So why don't you call, so why don't you call. So ಈಗ why don't you call me, ಅದೆರಡು ತರ ಆಗುತ್ತೆ meaning. Why don't you call me ಕೇಳೋ ರೀತಿ, ನೀನ್ ಯಾಕೆ ನನಗೆ ಕಾಲ್ ಮಾಡಲ್ಲ ಒಂದು, ನಿನಗೇನಾದ್ರೂ ಪ್ರಾಬ್ಲಮ್ ಆದಾಗ ನನ್ನನ್ನು ಕಾಲ್ ಮಾಡ್ಬೋದಲ್ವಾ? So if you are into some problems then why don't you call me. ನೀವು ಅದನ್ನ ಸಜೆಷನ್ ಕೊಡೋದು. ಡೈರೆಕ್ಟ್ ಆಗಿ ಕೇಳಿದಾಗ ನೀನ್ ಯಾಕೆ ನನ್ನನ್ನು ಕಾಲ್ ಮಾಡಲ್ಲ ಅಂತ ಕೇಳಿದಾಗ why don't you call me, ಅದು ಅದೇ ಮೀನಿಂಗ್ ಆಗುತ್ತೆ, ಸಾರಿ ಅದು ಬೇರೆ ಮೀನಿಂಗ್ ಆಗುತ್ತೆ, ನೀನ್ ಯಾಕೆ ಕಾಲ್ ಮಾಡಲ್ಲ. But why don't you call me when you are in problem. So ಇದು ಸಜೆಷನ್. ಸೊ ಎರಡು ತರನೂ ಆಗುತ್ತೆ, ಡಿಪೆಂಡಿಂಗ್ ಅಪಾನ್ ನೀವು ಮುಂದೆ ಸೆಂಟೆನ್ಸ್ ಅಲ್ಲಿ ಏನ್ ಹೇಳ್ತೀರಾ ಅನ್ನೋದ್ರ ಮೇಲೆ ಅದು ಸಜೆಷನ್ ಅಥವಾ ಅದು ಏನ್ ಹೇಳಿದೆ ನಾನು, ನೆಗೆಟಿವ್ ಕ್ವೆಶನ್ ಅಂತ ಡಿಪೆಂಡ್ ಆಗುತ್ತೆ. ಓಕೆ, ರೈಟ್. ನಾವು let's see. ನೀನು ನಿನ್ನ ಫ್ರೆಂಡ್ ಅನ್ನು ಕಾಲ್ ಮಾಡಿ ಕಷ್ಟ ಸುಖ. Catch up. Catch up is a phrasal verb. Phrasal verb ಅಂದ್ರೆ ಅದು ಫ್ರೇಸಲ್ ವರ್ಬ್ ಅಂದ್ರೆ ನನಗೇನು here me out ಅಂತಿದೆಯಲ್ಲ, ಅದೇ ತರ ಇಂಗ್ಲಿಷ್ ಅಲ್ಲಿ ಸಾಕಷ್ಟು ಇದು ವರ್ಡ್ಸ್ ಇದಾವೆ, ಫ್ರೇಸಲ್ ವರ್ಬ್ಸ್ ಇದಾವೆ. ಲೈಕ್ ಆ ಫ್ರೇಸಲ್ ವರ್ಬ್ಸ್ ಅಂದ್ರೆ ಕನ್ನಡದಲ್ಲೂ ಅದು ಫ್ರೇಸಲ್ ವರ್ಬ್ಸ್ ಅಂತಾನೆ ಇದೆ. I mean ಕನ್ನಡದಲ್ಲಿ ಫ್ರೇಸಲ್ ವರ್ಬ್ಸ್ ಇದೆ. ಈಗ ಉದಾಹರಣೆಗೆ ಉದಾಹರಣೆ ನನಗೆ ಕೊಡಕ್ಕಾಗ್ತಾ ಇಲ್ಲ, ಬಟ್ ಅದಕ್ಕೆ ಇದೇ ತರ ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿ ಇರೋ ತರನೇ ಇಂಗ್ಲಿಷ್ ಕನ್ನಡದಲ್ಲೂ ಫ್ರೇಸಲ್ ವರ್ಬ್ಸ್ ತುಂಬಾನೇ ಇದಾವೆ. ಓಕೆ.